ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಪೂಜಾ ಮರ್ಯಾದೆನೇ ತೆಗೆಯೋಕೆ ಮುಂದಾಗ್ಬಿಟ್ಟಿದ್ದಾರೆ ತಾಂಡವ್ ಸೂರ್ಯವಂಶಿಯವರು. ಭಾವನಾಗಿ ತಂದೆ ಸ್ಥಾನದಲ್ಲಿ ನಿಂತು ಮರ್ಯಾದೆಯನ್ನ ಕಾಪಾಡಬೇಕಾಗಿರೋ ತಾಂಡವೇ ಇವತ್ತು ಪೂಜಾ ಮರ್ಯಾದೆಯನ್ನ ತೆಗಿತಿದ್ದಾರೆ. ಹಾಗಿದ್ರೆ ಇಲ್ಲಿ ತಂಗಿ ಮರ್ಯಾದೆನ ತೆಗೆದಿದ್ದಂಥ ತಾಂಡವನ ಸುಮ್ಮನೆ ಬಿಡ್ತಾಳೆ ಭಾಗ್ಯ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ನಿಜವಾಗ್ಲೂ ಕೂಡ ಕಿಶನ್ನ ಒಂದು ಪ್ರಪೋಸಲ್ನ ರಿಜೆಕ್ಟ್ ಮಾಡ್ತಾಳೆ. ಅಲ್ಲಿ ಕಿಶನ್ ಪೂಜಾನನ್ನ ತುಂಬ ಇಷ್ಟಪಡ್ತಾರೆ, ತಮ್ಮ ಫೀಲಿಂಗ್ಸನ್ನು ಕೂಡ ಎಕ್ಸ್ಪ್ರೆಸ್ ಮಾಡ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಅವರ ಒಂದು ಪ್ರಪೋಸಲ್ನ ಪೂಜಾ ಒಪ್ಕೊಳ್ಳೋಕೆ ಸಿದ್ಧ ಇಲ್ಲ. ಈ ಕಡೆ ಅಕ್ಕ ಹೇಳಿದ ಹುಡುಗನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ಪೂಜಾ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಇತ್ತ ಕಡೆ ಪೂಜಾನ ನೋಡೋದಕ್ಕೆ ಒಬ್ಬ ಹುಡುಗ ಮತ್ತೆ ಅವ್ರ ಅಮ್ಮನ ಕಡೆಯವ್ರು ಬರ್ತಾರೆ. ಬಟ್ ಇಲ್ಲಿ ಸುನಂದ್ ಅವ್ರು ನೋಡಿರ್ತಕ್ಕಂಥ ಹುಡುಗ ಆಗಿರ್ತಾರೆ, ಬಟ್ ವರದಕ್ಷಿಣೆ ಕೇಳಿರ್ತಾರೆ. ಈ ಒಂದು ಕಾರಣಕ್ಕೆ ಪೂಜಾನು ಕೂಡ ಕರೀದೆ ಭಾಗ್ಯ ಬಂದಿದೆ, ನಿಮಗೆ ನಮ್ಮ ಹುಡುಗಿಯನ್ನ ಕೊಡೋದಿಲ್ಲ, ತೋರಿಸೋದಿಲ್ಲ ಅಂತ ಹೇಳ್ತಾರೆ. ನಿಮ್ಮಂಥ ವರದಕ್ಷಿಣೆ ಪೀಡಕರಿಗೆ ನನ್ನ ತಂಗಿಯನ್ನ ಮದುವೆ ಮಾಡಿಕೊಟ್ಟು ನಾನು ತಪ್ಪನ್ನ ಮಾಡುವುದಿಲ್ಲ ಅಂತ ಕೂಡ ಹೇಳ್ತಾರೆ. ತದನಂತರ ಮನೆಗೆ ಬರ್ತಿದ್ದಾಗೆ ಸುನಂದ್ ಅವರು ಭಾಗ್ಯ ಮೇಲೆ ಕೂಗಾಡ್ತಾರೆ, ಕಿರ್ಚಾಡ್ತಾರೆ. ಏನಿದು ಭಾಗ್ಯ, ಏನ್ ಮಾಡ್ದೆ, ನಿನ್ನ ತಂಗಿ ಮದುವೆ ಮಾಡಬೇಕು ಅನ್ಕೊಂಡಿದ್ಯೋ, ಮದುವೆ ನಿಲ್ಲಿಸ್ಬೇಕು ಅನ್ಕೊಂಡಿದ್ಯೋ ಅಂತಾಗ ಏನಮ್ಮ ಮಾತಾಡ್ತಿದ್ಯಾ, ನಮ್ಮ ಪೂಜಾನ ಕಂಡು ಕಂಡು ಹಾಳ್ಬಾವಿಗೆ ಬೀಳಿಸ್ತಾರೆ, ವರದಕ್ಷಿಣೆ ಕೇಳೋ ಪಿಶಾಚಿಗಳು ನನ್ನ ತಂಗಿನ ಚೆನ್ನಾಗಿ ನೋಡ್ಕೋತಾರೆ, ಮುಂದೆ ಏನಾಗಿದೆ ನಿನಗೆ ಅಂದಾಗ ಈ ಒಡವೆ ಗಿಡವೆ ಎಲ್ಲ ಮಾಡಿಸ್ತೀವಲ್ವಾ ಅಂತ ಸುನಂದ್ ಅವ್ರು ಹೇಳಿದಾಗ ಒಡವೆ ಮಾಡಿಸೋಣ, ನನ್ನ ತಂಗಿನ ಅಚ್ಚುಕಟ್ಟಾಗಿ ಮದುವೆ ಮಾಡ್ತೀನಿ, ಹಾಗಂದ್ ಮಾತ್ರಕ್ಕೆ ವರದಕ್ಷಿಣೆ ಪೀಡಕರಿಗೆ ನಾನು ಮದುವೆ ಮಾಡ್ಕೊಡೋದಿಲ್ಲ, ಒಂದು ಒಳ್ಳೆ ಹುಡುಗನ್ ನೋಡಿ ಅದ್ದೂರಿಯಾಗಿ ನನ್ನ ತಂಗಿನ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಜೊತೆಗೆ ಇಲ್ಲಿ ಪೂಜಾ ಸ್ವಲ್ಪ ಅಪ್ಸೆಟ್ ಆಗಿರ್ತಾರೆ. ಅದನ್ನ ನೋಡಿದೆ ಏನಾಯ್ತು ಪೂಜಾ, ಏನು ನಾನು ಹುಡುಗನ್ ಬೇಡ ಅಂದಿದ್ದು ನಿಂಗೆ ಡಿಸ್ಟರ್ಬ್ ಆಯ್ತಾ, ನೋವಾಯ್ತಾ ಅಂತ ಕೇಳಿದಾಗ ಹಾಗೇನಿಲ್ಲ ಅಕ್ಕ, ಏನೋ ಆಫೀಸ್ ಟೆನ್ಷನ್ ಅಷ್ಟೇ, ನಿಜವಾಗ್ಲೂ ನೀನು ನೋಡೋ ಹುಡುಗನೇ ನಾನು ಮದುವೆ ಆಗೋದು ಅಂತ ಹೇಳಿದ್ದ. ಮರುದಿನ ಕೆಲ್ಸಕ್ಕೆ ಹೋಗ್ತಾಳೆ. ಕೆಲ್ಸಕ್ಕೆ ಹೋಗಿದ್ದ ರೆಸಿಗ್ನೇಷನ್ ಲೆಟರನ್ನು ಕೊಡ್ತಾಳೆ ಕಿಶನ್ಗೆ. ಯಾವುದೇ ಕಾರಣಕ್ಕೂ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಕಿಶನ್ ಮುಂದಾಗೋದಿಲ್ಲ. ಪ್ಲೀಸ್ ನನ್ನ ಫೀಲಿಂಗ್ಸ್ ನನ್ನ ಹತ್ರ ಹೇಳ್ಕೊಂಡೆ ಒಪ್ಕೋಬೇಕು ಅಂತಿಲ್ಲ, ನಾವು ಫ್ರೆಂಡ್ಸ್ ಆಗಿರೋಣ, ವರ್ಕ್ ಮಾಡು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಇಲ್ಲಿ ಪೂಜಾ ಯಾವುದೇ ಕಾರಣಕ್ಕೂ ಇಲ್ಲ, ಆಗೋದಿಲ್ಲ ಅಂತ ಹೇಳಿ ಹೊರಟು ಬಂದೇ ಬಿಡ್ತಾಳೆ. ಆತ ಕಡೆ ತಾಂಡವಂತೂ ತುಂಬ ರೆಬಲ್ ಆಗಿದ್ದಾರೆ. ಆತ ಕಡೆ ಪೂಜಾ ತಂಗಿ ಮದುವೆ ನಿಂತರೂ ಕೂಡ ಈ ಕಡೆ ಭಾಗ್ಯ ಕೊಬ್ಬು ಇಳಿತಿಲ್ಲ. ಅವಳು ಕೊಬ್ಬನ್ನ ಇಳಿಸಲೇಬೇಕು, ಅವಳು ನನಗೆ ಕೊಟ್ಟಿರೋ ಏಟ್ಗೆ 10 ಪಟ್ಟು ವಾಪಸ್ ಕೊಡಬೇಕು ಅಂತ ಹೇಳಿ ಹಗಲು ರಾತ್ರಿ ನಿದ್ರೆ ಮಾಡ್ದೆ ಹುಚ್ಚಿನ ಥರ ಯೋಚನೆ ಮಾಡ್ತಿದ್ದಾರೆ ತಾಂಡವ್. ಈ ಕಡೆ ಅದೇ ಒಂದು ಫ್ರಸ್ಟ್ರೇಷನಲ್ಲಿ ಈ ಕಡೆ ಗಾಡೀಲಿ ಬರ್ತಿರ್ತಾರೆ. ಅದ್ರ ನಡುವೆ ಪೂಜಾ ಮತ್ತು ಕಿಶನ್ ಇಬ್ರು ಕೂಡ ಪಾರ್ಕಲ್ಲಿ ಮಾತನಾಡ್ತಿರೋದನ್ನ ತಾಂಡವ್ ನೋಡಿದ್ದೆ. ಹೋ, ಇದೆಲ್ಲ ಶುರುವಾಗಿದೆಯಾ, ಇವ್ರಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ಪಾರ್ಕ್ ಅಥಾರಿಟೀಸ್ ಅವ್ರಿಗೆ ಕಾಲ್ ಮಾಡಿದ್ದೆ. ಇಲ್ಲಿ ಅಮರ ಪ್ರೇಮಿಗಳು ಕೈ ಕೈ ಇಟ್ಕೊಂಡು ಓಡಾಡ್ತಿದ್ದಾರೆ, ನಮಗೆಲ್ಲ ಡಿಸ್ಟರ್ಬ್ ಆಗ್ತದೆ, ನೀವು ಬಂದು ಇದನ್ನೆಲ್ಲ ಸಾರ್ಟ್ ಔಟ್ ಮಾಡ್ತಿರೋ ಇಲ್ಲ ಅಂದರೆ ನಾವು ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡೋಣವಾ ಅಂತ ಹೇಳಿ ತಾಂಡವ್ ಹೇಳಿದಾಗ ಇಲ್ಲ ನಾವೇ ಬಂದು ಸರಿಪಡಿಸ್ತೀವಿ ಅಂತ ಪಾರ್ಕ್ ಅಥಾರಿಟೀಸ್ ಅವರು ಹೇಳ್ತಾರೆ. ಇಲ್ಲಿ ಕಿಶನ್ ಪ್ಲೀಸ್ ಪೂಜಾ ಅರ್ಥ ಮಾಡ್ಕೊ, ನನ್ನ ಫೀಲಿಂಗ್ಸ್ ಹೇಳ್ಕೊಂಡೆ, ನಿಜವಾಗ್ಲೂ ಜೆನ್ಯೂನ್ ಫೀಲಿಂಗ್ಸಲ್ಲಿ ಹೇಳ್ತಿದ್ದೀನಿ, ನೀನು ನನಗೆ ಗುಡ್ ಫ್ರೆಂಡ್, ನಿನಗೆ ನನ್ನ ಪ್ರಪೋಸಲ್ ಅಕ್ಸೆಪ್ಟ್ ಆಗಿಲ್ಲ ಅಂದರೆ ಪರವಾಗಿಲ್ಲ, ಗುಡ್ ಫ್ರೆಂಡ್ಸ್ ಆಗಿರೋಣ, ಪ್ಲೀಸ್ ಮತ್ತೆ ಕೆಲಸಕ್ಕೆ ಜಾಯ್ನ್ ಆಗು, ರೆಸಿಗ್ನೇಷನ್ನ ವಾಪಸ್ ತಗೋ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ಪೂಜಾ ಕೂಡ ಇನ್ನೇನು ಕನ್ವಿನ್ಸ್ ಆಗಬೇಕು ಅಷ್ಟರಲ್ಲಿ ಪಾರ್ಕ್ ಅಥಾರಿಟೀಸ್ ಅವರು ಬಂದಿದೆ, ನೀವೇನಾ ಅಮರ ಪ್ರೇಮಿಗಳು ಇಲ್ಲಿ, ಹೋ ಇಲ್ಲಿ ಬಂದಿದ್ದೆ ಮನೇಲಿ ಸುಳ್ಳು ಹೇಳ್ಬಿಟ್ಟು ಈ ರೀತಿ ಅಲಂಕಾರ ಮಾಡಿಕೊಂಡು ಬಟ್ಟೆ ಹಾಕೊಂಡು ಬಂದಿದ್ದೆ, ಮೋಡಿ ಮಾಡಿಕೊಂಡು ಈ ರೀತಿ ನಡ್ಕೊಂಡ್ಬಿಡೋದಲ್ವ? ನಿಮ್ಮಂಥವ್ರನ್ನೆಲ್ಲ ಎಷ್ಟು ಜನ ನೋಡಿದ್ವಿ. ಹಾಗೆ ಹೀಗೆ ಅಂತ ಮಾತಾಡಿದಾಗ ಏನು ಮಾತಾಡ್ತಿದ್ದೆ? ಆ ಹುಡುಗಿ ಕಲ್ಚರ್ಡ್ ಫ್ಯಾಮಿಲಿಯಿಂದ ಬಂದಿರ್ತಕ್ಕಂಥವಳು, ಅಕ್ಕ ನೋಡ್ದವನೇ ಮದುವೆ ಆಗ್ತೀನಿ ಅಂತಿರೋದು, ಬಟ್ಟೆಯಿಂದೆಲ್ಲ ಆ ರೀತಿ ಎಳಿಬೇಡಿ, ಮೇಕಪ್ ಬದ್ದೆ ಅದಂತೆ ಇದಂತೆ, ಹೆಣ್ಮಕ್ಳ ಬಗ್ಗೆ ಈ ರೀತಿ ಹೇಗ್ರಿ ಮಾತಾಡ್ತೀರಾ? ನಾವಿಬ್ರು ಲವರ್ಸ್ ಅಂತ ನಿಮ್ಮ ಹತ್ರ ಹೇಳಿದ್ವಾ? ಜಸ್ಟ್ ನಾವು ಮಾತಾಡ್ತಿದ್ವಿ ಅಷ್ಟೇ, ಅದಕ್ಕೆ ಇಲ್ದಿರೋದನ್ನೆಲ್ಲ ಮಾತಾಡ್ತಿದ್ರಲ್ಲ ನೀವು ಅಂತ ಹೇಳಿ ಇತ್ತ ಕಡೆ ಕಿಶನ್ ಕೂಡ ಪ್ರಶ್ನೆ ಮಾಡ್ತಾರೆ. ಹೌದು, ಕಳ್ಳ ಯಾವತ್ತೂ ಕಳ್ತನ ಮಾಡಿದ್ದೀನಿ ಅಂತ ಒಪ್ಕೊಳ್ಳೋದಿಲ್ಲ, ಇವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂದರೆ ಇವ್ರಿಗೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ತಾಳಿನೇ ಇಟ್ಕೊಂಡಿದ್ದೆ ಕಟ್ಟಿ ಅಂತ ಇಟ್ಕೊಂಡ್ಬಿಡ್ತಾರೆ ಪಾರ್ಕ್ ಅಥಾರಿಟೀಸ್ ಅವರು. ಆದರೆ ಇಲ್ಲಿ ಕಿಶನ್ ಮಾತ್ರ ಅದಕ್ಕೆ ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದ್ದೆ, ನಾವು ನಮ್ಮ ಪಾಡಿಗೆ ನಾವಿದ್ವಿ, ನೀವು ಬಂದು ಈ ರೀತಿ ಡಿಸ್ಟರ್ಬ್ ಮಾಡ್ತಿದ್ರ, ಈ ರೀತಿ ಇಲ್ದೇರೋ ಸಲ್ದೇರೋ ಆಪಾದನೆ ಹಾಕಿ ಈ ರೀತಿ ನಮಗೆ ತೊಂದರೆ ಕೊಡ್ತಿದ್ರ, ಬಾದರ್ ಮಾಡ್ತಿದ್ರ ಅಂತ ಹೇಳಿ ನಾನು ಪೊಲೀಸ್ ಅವ್ರನ್ನ ಕರೆಸ್ಬೇಕಾಗತ್ತೆ ಅಂತಿದ್ದಾಗಲೇ ಅವರು ನೂಕ್ಲಾಗ್ಬಿಡ್ತಾರೆ. ಅಯ್ಯೋ ಸರಿ ಆಯಿತು ಸರ್, ಮಾತಾಡ್ಕೊಂಡು ಹೋಗಿ, ನಮ್ಮಿಂದ ತಪ್ಪಾಗಿದೆ ಅಂತ ಹೇಳಿ ಹೊರಟೇ ಬಿಡ್ತಾರೆ. ಈ ಕಡೆ ತಾಂಡವ್ ಏನೋ ಅನ್ಕೊಂಡ್ರೆ ಇನ್ನೇನೋ ಆಯ್ತವಲ್ಲಪ್ಪ ಅಂತ ಅನ್ಕೊಂಡಿದ್ದೆ. ಪಾರ್ಕ್ ಅಥಾರಿಟೀಸ್ ಅವ್ರಿಗೆ ಕಾಲ್ ಮಾಡಿದ್ದೆ, ಏನ್ರಿ ನೀವು ಅವನೇನೋ ಹೇಳಿದ್ನಂತೆ ನೀವು ಕೇಳ್ಕೊಂಡು ಬಂದ್ರಂತೆ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಪೊಲೀಸ್ ಅವ್ರನ್ನ ಕರೆಸ್ಬೇಕಲ್ವಾ ನೀವು, ಅದನ್ನ ಬಿಟ್ಟು ಏನು ಮಾಡಿದ್ರಿ ಕೇಳ್ಕೊಂಡು ಬರ್ತಿದ್ದೀರಲ್ಲ ಅಂದಾಗ ನೀನೇ ನಿಂತ್ಕೊಂಡು ನೋಡ್ತಿದ್ದೀನಿ ಅಂತ ಹೇಳ್ತಿದ್ಯಾ, ನೀನೇ ಬಂದು ಮಾತಾಡಬೇಕಿತ್ತು, ನೀನೇನಪ್ಪ ನಮಗೇಳೋದು, ಇಡಪ್ಪ ಕಾಲ್ನ ಅಂತ ಹೇಳಿ ಪಾರ್ಕ್ ಅಥಾರಿಟೀಸ್ ಅವರು ತಾಂಡವ್ಗೆ ಬೈದು ಕಾಲ್ ಕಟ್ ಮಾಡ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಪೂಜಾಗೆ ಕಿಶನ್ ಮಾತುಗಳು ನಿಜವಾಗ್ಲೂ ಆಕೆಯನ್ನು ಇಂಪ್ರೆಸ್ ಮಾಡಿದ. ಪ್ಲೀಸ್ ಪೂಜಾ, ಇದೆಲ್ಲ ನನ್ನಿಂದಾನೇ ಆಗಿದ್ದು, ಪಾರ್ಕಿಗೆ ಕರ್ಕೊಂಡು ಬಂದು ಮಾತಾಡಿದ್ದೆ ನಾನು, ಅದರಿಂದ ಇಷ್ಟೆಲ್ಲ ಆಗೋಯ್ತು, ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು, ತಪ್ಪು ತಿಳ್ಕೊಬೇಡ ಅಂತ ಹೇಳಿ ಸಾರಿ ಕೇಳಿ ಕಿಶನ್ ಅಲ್ಲಿಂದ ಹೊರಡ್ತಾರೆ. ತದನಂತರ ಇತ್ತ ಕಡೆ ಮನೆಯಲ್ಲಿ ಗುಂಡಣ್ಣ ಮತ್ತು ತನ್ವಿ ಇಬ್ಬರು ಕೂಡ ಆ ಒಂದು ರಿಮೋಟ್ಗೋಸ್ಕರ ಜಗಳ ಮಾಡ್ಕೋತಿದ್ದಾರೆ. ಅಯ್ಯೋ ನಿಮಗೆ ಎಲ್ಲಿಂದ ರಜಾ ಕೊಡ್ತಾರೋ, ನಿಮ್ಮಿಬ್ರು ಜಗಳನ ನೋಡೋಕ್ಕಾಗೋದಿಲ್ಲ ಅಂತ ಹೇಳಿ ಭಾಗ್ಯ ಅವ್ರ ಜಗಳನ ಬಿಡಿಸೋದ್ರಲ್ಲೇ ಮುಂದಾಗ್ಬಿಡ್ತಾರೆ. ಅಷ್ಟರಲ್ಲಿ ಇತ್ತ ಕಡೆ ಆ ಪೂಜಾಗೆ ಒಂದು ಹುಡುಗನ ಕಡೆಯವ್ರ ವಿಷಯವಾಗಿ ಮಾತುಕತೆ ಬರುತ್ತೆ. ಹಾಗಾಗಿ ಬ್ರೋಕರ್ ಜೊತೆ ಮಾತಾಡ್ತಿದ್ದಾರೆ, ನಮ್ಮ ಹುಡುಗಿಗೆ ಒಂದು ಒಳ್ಳೆ ಹುಡುಗನ ನೋಡಬೇಕು, ಅವ್ನು ತುಂಬ ಒಳ್ಳೆಯವನಾಗಿರಬೇಕು, ಹಣ ಅಂತಸ್ತು ಇಲ್ಲದೇ ಇದ್ರೂ ಪರವಾಗಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತದನಂತರ ಈ ಕಡೆ ಎಲ್ಲರೂ ಕೂಡ ಹಾಗೆ ಮಾತಾಡ್ತಾ ಇರಬೇಕಿದ್ರೆ ತಾಂಡವ್ ಸೂರ್ಯವಂಶಿಯವರು ಮನೆಗೆ ಎಂಟ್ರಿ ಕೊಡ್ತಾರೆ. ಅಬ್ಬಬ್ಬಾ ಏನಪ್ಪಾ ಇದು, ತಾಂಡವ್ ಸೂರ್ಯವಂಶಿಯವರೇ ನಮ್ಮನೆಗೆ ಯಾಕಪ್ಪ ಬಂದಿದ್ಯಾ, ಪದೇ ಪದೇ ಬರ್ತಿರ್ತೀಯಲ್ಲ, ಏನು ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ, ಯಾವಾಗಲೂ ಬರ್ತಿರೋದೇನಾ ಅಂತ ಹೇಳ್ತಾ ಇದ್ರೆ, ಹೌದೌದು ಬರಲೇಬೇಕಾಗಿದೆ ಅಲ್ವಾ, ಪಾಪ ಈಗ ನಾನು ಬಂದಿರೋದು ಈ ಭಾಗ್ಯ ಅವರ ತಂಗಿ ಪೂಜಾ ಅವರ ವಿಷಯಕ್ಕೆ. ಪಾಪ ನೀವು ನೋಡಿದ್ರೆ ಇಲ್ಲಿ ಪೂಜಾ ಮದುವೆ ಅದು ಇದು ಅಂತ ಎಲ್ಲ ಪಾಪ ಕಷ್ಟಪಟ್ಟು ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರ. ಅಲ್ಲಿ ನೋಡಿದ್ರೆ ಆ ಪೂಜಾ ಪಾರ್ಕಲ್ಲಿ ಯಾವುದೋ ಹುಡುಗನ ಜೊತೆ ತಿರ್ಕೊಂಡು ನಿಂತಿದ್ದಾಳೆ, ಪಾಪ ನಿಮಗೆಲ್ಲ ಗೊತ್ತಾಗ್ಬೇಕಲ್ವಾ, ಅದಕ್ಕೋಸ್ಕರ ಅಂತ ಬಂದೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಇದನ್ನೆಲ್ಲ ಮಾತಾಡಿದ್ರೆ ಯಾರು ಇಲ್ಲಿ ನಂಬ್ತಾರೆ ಅಂತ ಹೇಳಿದಾಗ, ಅಯ್ಯೋ ಪಾಪ ಅಕ್ಕ ನೋಡಿದ್ರೆ ಇಲ್ಲಿ ತಂಗಿ ಮದುವೆ ಮಾತುಕತೆ ಮಾಡ್ತಿದ್ದಾರೆ, ಮದುವೆ ಕಷ್ಟಪಟ್ಟು ಮದುವೆ ಮಾಡಬೇಕು ಅಂತ ಕಷ್ಟಪಡ್ತಿದ್ದಾರೆ, ಅಲ್ಲಿ ಅವಳು ನೋಡಿದ್ರೆ ಯಾವೊಂದವ್ರ ಜೊತೆ ಪಾರ್ಕಲ್ಲಿ ತಿರ್ಗಾ ಆಡ್ಕೊಂಡು ನಿಂತಿದ್ದಾಳೆ, ಅಯ್ಯೋ ನಿಮಗೆ ಏನು ಹೇಳಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಯಾರೂ ಕೂಡ ನಂಬೋಕೆ ರೆಡಿ ಇಲ್ಲ. ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ ನಮ್ಮ ಪೂಜಾ ಬಗ್ಗೆ ಹಾಗೆ ಹೀಗೆ ಅಂತ ಹೇಳಿ ಕುಸುಮ, ಸುನಂದ, ಭಾಗ್ಯ ಎಲ್ಲರೂ ಕೂಡ ತರಾಟೆಗೆ ತಗೋತಾರೆ.
ಆದರೆ ಇಲ್ಲಿ ತಾಂಡವ್ ಮಾತ್ರ ನಾನು ಹೇಳ್ತಿರೋದೇ ನಿಜ, ಬೇಕಿದ್ರೆ ಗೊತ್ತಾಗುತ್ತೆ, ಪೂಜಾ ಬರಲಿ ನೋಡ್ತಾ ಇರಿ, ಅವಳೇ ಹೇಳ್ತಾಳೆ ಕೇಳಿ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಪೂಜಾ ಕೂಡ ಎಂಟ್ರಿ ಕೊಡ್ತಾಳೆ. ಆಲ್ರೆಡಿ ಇಲ್ಲಿ ಪೂಜಾ ಪಾರ್ಕಲ್ಲೇ ತಾಂಡವ್ಗೆ ಬಿಸಿ ಮುಟ್ಟಿಸಿದ್ಲು. ಯಾವಾಗ ಪಾರ್ಕ್ ಅವ್ರ ಜೊತೆ ಮಾತಾಡಿ ಈ ಕಡೆ ಟರ್ನ್ ಆದ್ರು ತಾಂಡವ್, ಪೂಜಾ ಬಂದಿದ್ದೆ, ನೀವೇನಾ ಇದೆಲ್ಲ ಕೆಲಸ ಮಾಡಿಸಿದ್ದು ಅನ್ಕೊಂಡೆ, ಎಲ್ಲ ಡೀಸೆಂಟ್ ಪೀಪಲ್ಸ್ ಇದ್ದಾರೆ, ಯಾರು ಈ ಥರ ಮಾಡಿದ್ದಾರೆ ಅಂತ. ಇವಾಗ ಗೊತ್ತಾಯ್ತು ನಿಮ್ಮಂಥ ಕುತಂತ್ರ ಬುದ್ಧಿಯವರೇ ಕಂತ್ರಿ ಬುದ್ಧಿಯವರೇ ಮಾಡಿರಬೇಕು ಅಂತ. ನಿಮ್ಮಂಥವ್ರ ಜೊತೆ ನನ್ನ ಅಕ್ಕ ಬಾಳಿದ್ಲಲ್ಲ, ನಿಜವಾಗ್ಲೂ ಅವಳು ರಿಯಲಿ ಗ್ರೇಟ್. ನಿಮ್ಮಂಥವ್ರಿಗೆ ಅಕ್ಕ ಸರಿಯಾಗಿ ಪಾಠ ಕಲಿಸಿ ಎಲ್ಲಿಡಬೇಕು ಅಲ್ಲಿಟ್ಟಿದ್ದಾಳೆ. ನೀವೇನು ಮನುಷ್ಯರೇನ್ರಿ? ನಿಜವಾಗ್ಲೂ ಭಾವನ್ ಸ್ಥಾನದಲ್ಲಿ ನಿಂತು ಅಪ್ಪನಾಗಿ ಯೋಚನೆ ಮಾಡಿ ನನ್ನ ಬದುಕನ್ನು ಕಾಪಾಡಬೇಕು. ಅಂಥದ್ರಲ್ಲಿ ಈ ರೀತಿ ಕುತಂತ್ರವಾಗಿ ನನ್ನ ಮರ್ಯಾದೆ ಕಳೆಯೋಕೆ ಹೊರಟಿದಿರಲ್ಲ, ನೀವು ಒಬ್ಬ ಭಾವನ, ನಿಮ್ಮ ಮರ್ಯಾದೆಗಷ್ಟು ಅಂತ ಹೇಳಿ ನನ್ನ ಅಕ್ಕನಿಂದ ಕೊಟ್ಟಿರೋ ಭಿಕ್ಷೆಯಲ್ಲಿ ಇರೋದು ನೀವು, ನನ್ನ ಅಕ್ಕ ಕೊಟ್ಟಿರೋ ಭಿಕ್ಷೆ ಕೆಲಸ ನಿಮಗೆ ಸಿಕ್ಕಿರೋದು ಅಂತ ಹೇಳಿ ಅವಮಾನ ಮಾಡಿ ಹೊರಟು ಬಂದಿರ್ತಾಳೆ. ಹಾಗಾಗಿ ತಾಂಡವ್ ಉರ್ಕೊಂಡಿದ್ದೆ ಇಲ್ಲಿ ಬಂದು ಮನೆಯಲ್ಲಿ ಚಾಡಿ ಹಾಕಿ ಹಾಗೆ ಪಿನ್ ಇಟ್ಬಿಡ್ತಾರೆ. ಈ ಕಡೆ ಪೂಜಾ ಬರ್ತಿದ್ದಾಗೆ ಮನೆಯವ್ರು ಎಲ್ಲರೂ ಕೂಡ ವಿಷಯ ಕೇಳಿದಾಗ ಪೂಜಾ ತಲೆ ತಗ್ಗಿಸಿ ನಿಂತ್ಕೋತಾಳೆ. ಇದರಿಂದ ಸುನಂದ ರೆಬಲ್ ಆಗಿದ್ದ ಈ ಕಡೆ ಪೂಜಾ ಕೆನ್ನೆ ಪಾರ್ ಅಂತ ಹೇಳಿ ಬಾರಿಸ್ತಾರೆ. ಏನೇ ಇದು, ಏನು ಮಾಡ್ಕೊಂಡು ಬಂದಿದ್ಯಾ ನೀನು? ಪಾರ್ಕಲ್ಲಿ ನಿಂತ್ಕೊಂಡು ನಮ್ಮ ಮನೆ ಮರ್ಯಾದೆ ತೆಗಿತಿದ್ಯಾ, ಯಾವೊಂದು ಜೊತೆ ತಿರ್ಗಾಡ್ಕೊಂಡು ನಿಂತಿದ್ಯಾ, ಯಾವನ್ನೋ ಲವ್ ಮಾಡ್ತಿದ್ಯಾ, ಯಾವನೇ ಅವನು ಅದು ಇದು ಅಂದಾಗ ಭಾಗ್ಯ ಬಂದು ತಡಿತಾರೆ. ಈ ಕಡೆ ಪೂಜಾ ಏನಾಯ್ತು ಹೇಳು ಅಂದಾಗ ಇಲ್ಲಿ ಪೂಜಾ ನಡೆದಿರೋ ವಿಷಯನ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ಗೆ ಬಿಸಿ ಮುಟ್ಸೋಕೆ ಭಾಗ್ಯ ಮುಂದಾಗ್ತಿದ್ದಾಳೆ. ನನ್ನ ತಂಗಿ ಏನು ಅಂತು ಅಂತ ಗೊತ್ತದ ನಿಜವಾಗ್ಲೂ ಯಾಕ್ರಿ ನನ್ನ ತಂಗಿ ಬಗ್ಗೆ ನೀವು ತಲೆ ಕೆಡ್ಸ್ಕೊತೀರಾ? ಇನ್ನೊಂದು ದಿನ ನನ್ನ ತಂಗಿ ಮರ್ಯಾದೆ ತೆಗೆಯೋದು ಈ ರೀತಿ ಎಲ್ಲ ಬಂದು ಮಾತಾಡೋದು ಮಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ, ನನ್ನ ತಂಗಿ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಖಡಕ್ ಎಚ್ಚರಿಕೆ ಕೊಟ್ಟು ಚಳೆ ಬಿಡಿಸಿ ತಾಂಡವ್ಗೆ ಮರ್ಯಾದೆ ತೆಗೆದು ವಾಪಸ್ ಕಳಿಸ್ತಾರೆ.